ಇದು ನಿಜ ಅಂದ್ರೆ ಬಹಳ ಗಂಭೀರವಾದ ಆರೋಪ ಇದು. ಅವರು ಅಚ್ಚುಕಟ್ಟಾಗಿ ತನಿಖೆ ಮಾಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಯಾಕಂದ್ರೆ ಒಂದು ಪವಿತ್ರವಾದಂತಹ ಸ್ಥಳ ತಿರುಪತಿ ಇರ್ಬೋದು, ನಮ್ಮ ಸ್ಥಳೀಯ ಒಂದು ಗ್ರಾಮ ದೇವತೆ ಇರ್ಬೋದು, ಅದರದ್ದೇ ಆದ ಒಂದು ಪ್ರಕ್ರಿಯೆ ಪದ್ಧತಿ ಇದೆ. ದೇವಸ್ಥಾನದಲ್ಲಿ ನಾವು ದೇವರನ್ನು ಸ್ಥಾಪನೆ ಮಾಡಿದಾಗ ಅದು ಒಂದು ಶಕ್ತಿ ಅಂತ ನಾವು ನಂಬ್ತೀವಿ. ಆ ಶಕ್ತಿಯನ್ನು ಡಿಸ್ಟರ್ಬ್ ಮಾಡದೇನೆ ಎಲ್ಲ ಪ್ರಕ್ರಿಯೆಯನ್ನು ನಾವು ಅನುಸರಿಸಬೇಕು, ಪದ್ಧತಿಯನ್ನು ಅನುಸರಿಸಬೇಕಾಗಿದೆ. ಇಂಥ ಇದು ಏನು ಅನಿಮಲ್ ಫ್ಯಾಟ್ ಅಥವಾ ಏನು ಆ ಎಣ್ಣೆಯನ್ನು ಉಪಯೋಗಿಸಿದ್ದಾರೆ ಇದು ಲಡ್ಡುಗಳು ಮಾಡೋದ್ರಲ್ಲಿ, ಏನು ಆರೋಪ ನಿಜ ಅಂದ್ರೆ ಬಹಳ ಗಂಭೀರ, ಬಹಳ ನೋವನ್ನು ತನ್ನತ್ತೆ ನಮ್ಮೆಲ್ಲ ಭಕ್ತಾದಿಗಳಿಗೆ. ತನಿಖೆಯನ್ನು ಮಾಡಿ ನಂತರ ಇದು ನಿಜ ಅಂದ್ರೆ ಅದು ಸೂಕ್ತ ಕ್ರಮ ತಗೋಬೇಕು, ಬಹಳ ಸ್ಟ್ರಿಕ್ಟ್ ಆಗಿ ಅವರು ಆಕ್ಷನ್ ಅನ್ನು ತಗೋಬೇಕಾಗಿ ಅಂತ ನಾವು ವಿನಂತಿ ಮಾಡ್ತೀವಿ.
ಅಂದ್ರೆ ಕೋಟ್ಯಾಂತರ ಭಕ್ತಾದಿಗಳ ಭಾವನೆಗೆ ಒಂದು ಧಕ್ಕೆ ಆಗಿಲ್ವಾ ಅಂತ ಹೇಳುವಂಥದ್ದು.
ನಿಜ ಆಗಿದೆ, ಅದು ನಿಜ ಆದ್ರೆ ಬಟ್ ತನಿಖೆ ಮಾಡಬೇಕು ಮೊದಲು ಆಗಿ ಅಧಿಕೃತವಾಗಿ ಇದಾಗಿದೆ ಅಂತ ಆಚೆ ಬರಲಿ, ನಂತರ ಅವರು ಬಹಳ ಅಚ್ಚುಕಟ್ಟಾಗಿ ನ್ಯಾಯದ ಮೂಲಕ ಅವ್ರಿಗೆಲ್ಲ ಕೊಡಬೇಕಾಗಿದೆ.
ಸರ್, ಇನ್ನೊಂದು ಈ ಗಣೇಶದ್ದು ಅಲ್ಲಲ್ಲಿ ಗಲಾಟೆ ಆಗ್ತಾ ಇದೆ. ಇದು ಬಿಜೆಪಿ ಅವರ ಕುಮ್ಮಕ್ಕಿಂದ, ವಿರೋಧ ಪಕ್ಷದವರ ಕುಮ್ಮಕ್ಕಿಂದ ಆಗ್ತಾ ಇದೆ ಅಂತ ಸಿಎಂ ಒಂದು ಆರೋಪ ಮಾಡಿದ್ದಾರೆ. ಅವರೇ ಕಾರಣ ಇದಕ್ಕೆಲ್ಲ ಗಲಾಟೆ ಆಗ್ಲಿಕ್ಕೆ ಬಿಜೆಪಿ ಅವರು ಅಂತ ಹೇಳುವಂಥದ್ದು.
ಇಂಥ ನಮ್ಮ ಧಾರ್ಮಿಕ ಆಚರಣೆಗಳಲ್ಲಿ ಇದು ಏನು ಸ್ಟೋನ್ ಥ್ರೋಯಿಂಗ್ ಆಕ್ಟಿವಿಟಿ ಇರ್ಬೋದು, ಗಣೇಶ ವಿಸರ್ಜನೆ ಸಮಯದಲ್ಲಿ ಇಂಥ ಎಲ್ಲ ಬೆಂಕಿ ಹಾಕೋದು, ನಮ್ಮ ಪಾಂಡವಪುರ RSS ಕಚೇರಿಯಲ್ಲಿ ನುಗ್ಗಿ ಪೊಲೀಸರು ಏನೋ ಏನೋ ಒಂದು ಹಿಂಸೆಯನ್ನು ಮಾಡಿರುವಂತದ್ದು, ಇದೆಲ್ಲಗಳು ಹೆಚ್ಚಾಗ್ತಾ ಇರೋದು ಯಾರ ಆಳ್ವಿಕೆಯಲ್ಲಿ ಯಾರ ಸಮಯದಲ್ಲಿ ಅಂತ ನೀವೇ ನೋಡ್ಬೋದಾಗಿದೆ.
ಬೆಂಕಿ ಹಾಕಿ
ಅದ್ರ ಜೊತೆಗೆ ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡುವಂತದ್ದು ಕರ್ತವ್ಯ ಈ ಸರ್ಕಾರದ ಜೊತೆ ಇದೆ. ಅವರು ಆ ಕೆಲಸವನ್ನು ಮಾಡಿದ್ರೆ ಈ ಎಲ್ಲ ಘಟನೆಗಳು ಆಗ್ತಾ ಇರಲಿಲ್ಲ.
ಗೃಹ ಸಚಿವರು ಹೇಳೋದು ಸಣ್ಣ ಘಟನೆ ಅಂತ ಹೇಳ್ತಾರೆ. ಈ ನಾಗಮಂಗಲ ಬೆಂಕಿ ಹಾಕಿದ್ರು ಇದು ಸಣ್ಣ ಘಟನೆ.
ಅದು ಸಹ ಬಹಳ ನೋವು ತರುತ್ತೆ. ಯಾಕಂದ್ರೆ ಎಲ್ಲ ಏನು ಘಟನೆಗಳಾಗೋದು ಎಲ್ಲ ಗಂಭೀರವಾಗಿ ತಗೋಬೇಕಾಗಿದೆ. ಸರಿಯಾಗಿ ಪರಿಶೀಲನೆ ಮಾಡಿ ನಂತರ ಏನಾದ್ರು ಸ್ಟೇಟ್ಮೆಂಟ್ ಕೊಡಬೇಕಾಗಿದೆ. ತನಿಖೆ ಮಾಡಬೇಕಾಗಿರೋದು ಆಫೀಸರ್ಸ್, ಅವ್ರು ಹೇಳಿ ನಾವು ನೋಡಿರ್ತಕ್ಕಂಥ ದೃಶ್ಯದಲ್ಲಿ ಮತ್ತು ನಮ್ಗೆ ಏನು ಮಾಹಿತಿ ಬಂದಿದೆ ಅದ್ ನೋಡಿದ್ರೆ ನಮ್ಗೆ ಬೇರೆದು ಒಂದು ಸ್ಟೋರಿ ಬರುತ್ತೆ ಅಲ್ಲಿಂದ.
ಮತ್ತೆ ಇದುವರೆಗಿಲ್ಲದು ಈ ಪ್ಯಾಲೆಸ್ಟೈನ್ ಬಾವುಟಗಳು ಈಗ ಹಾರಾಡ್ತಿದೆ, ಎಲ್ಲ ಕಡೆ ಹಾರಾಡ್ತಿದೆ, ಮೂರ್ನಾಲ್ಕು ಕಡೆ ಫ್ಲಾಗ್ ಮಾಡಿದ್ದಾರೆ ಅದನ್ನ.
ಅದನ್ನು ಕೂಡ ಅವರು ಸೂಕ್ತ ಕ್ರಮ ತಗೋಬೇಕಾಗಿದೆ. ಎಲ್ಲರೂ ನೋಡಿದರೆ ದೃಶ್ಯಗಳು, ಅದಕ್ಕೆ ಕಠಿಣ ಒಂದು ಕ್ರಮ ತಗೊಳ್ಳಿ ಅಂತ ನಾವು ವಿನಂತಿ ಮಾಡ್ತೀವಿ.
ಈ ಗಣೇಶ ಹಬ್ಬನ ಟಾರ್ಗೆಟ್ ಮಾಡಿದ್ದಾರೆ ಎಲ್ಲ ಒಂದ್ ಕಡೆ ಅಂತ ಹೇಳೋದು, ಎಲ್ಲಾ ಕಡೆ ಈ ರೀತಿ ಮಾಡ್ತಿದ್ದಾರೆ. ನಮ್ಮ ದಾವಣಗೆರೆಯಲ್ಲಿ ಕೂಡ ಆಗಿದೆ.
ದಾವಣಗೆರೆಯಲ್ಲಿ ಆಗಿದೆ, ನಮ್ಮ ನಾಗಮಂಗಲಲ್ಲಿ ಆಗಿದೆ, ಪಾಂಡವಪುರಲ್ಲೂ ಕೂಡ ಇನ್ನೊಂದು ಘಟನೆ ಆಗಿದೆ. ಈ ತರ ಧಾರ್ಮಿಕ ಆಚರಣೆಗಳಲ್ಲಿ ಇಂಥ ಏನು ಬರೀ ಅವ್ರ ಮೇಲೇನೆ ಇಂಥ ಒಂದು ಕಲ್ಲು ತೋರಾಟ ಅಥವಾ ಏನೋ ನಮ್ಗೇನೆ ನಮ್ಮ ಭಾವನೆಗೆ ಧಕ್ಕೆ ಕೊಡುವಂತದ್ದು ಕೆಲಸ ಆಗ್ತಾ ಇರೋದು ನಿಜವಾಗ್ಲೂ ನಮ್ಗೆ ನೋವು ತರ್ತಾ ಇದೆ. ಅದು ಅವರು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಬೇಕಾಗಿದೆ. ನಾವು ಸಮಾಜ ಹಾಗೆ ಶಾಂತಿಯುತವಾಗಿ ಇರ್ತೀವಿ, ಆದ್ರೆ ಅವರು ನಮ್ಗೆ ನ್ಯಾಯ ಕೊಡದೇ ಇದ್ರೆ ನಮಗೂ ಸಹ ಕಷ್ಟ ಆಗುತ್ತೆ. ನಂತರ ಕಾಫಿ ಕೇರ್ ಆಪ್ ಅಂತ ಒಂದು ಹೊಸ ಆಪ್ ಅನ್ನು ಕೂಡ ಅದರ ಇನಾಗ್ರೇಷನ್ ಮಾಡಿದೀವಿ. ಅತ್ಯಂತ ಸಂತೋಷದ ವಿಷಯ, ಇಲ್ಲಿ ನಮ್ಮ ಕೊಡಗುವಲ್ಲೇ ಕೊಡಗಿನ ಸಮಸ್ಯೆ ಪರಿಹರಿಸೋದಕ್ಕಾಗಿ ಇಲ್ಲಿ ಒಂದು ಸಂಸ್ಥೆಯನ್ನು ಶುರು ಮಾಡಿ ಮತ್ತೆ ಇಲ್ಲಿ ಎಂಜಿನಿಯರಿಂಗ್ ಮೂಲಕ ಮತ್ತು ಏನು ಇನೋವೇಷನ್ ಇದೆ ಅದರ ಮೂಲಕ ಇಂಥ ಒಳ್ಳೆ ಪರಿಹಾರ ಕೊಡ್ತಾ ಇರೋದು ನಿಜವಾಗ್ಲೂ ಶ್ಲಾಘನೀಯ ಉಪಕ್ರಮ.
ಯಾವ ರೀತಿ ಹೆಲ್ಪ್ ಆಗುತ್ತೆ
ಕಾಫಿ ಬೆಳೆಗಾರರಿಗೆ ಅವ್ರಿಗೆ ಏನೇನು ಉತ್ಪನ್ನಗಳು ಬೇಕು, ಫರ್ಟಿಲೈಸರ್ ಇರ್ಬೋದು, ಗೊಬ್ಬರ, ಅನೇಕ ಏನೇನು ಉತ್ಪನ್ನಗಳು ಇರಬೇಕು ಕಾಫಿ ಬೆಳೆಯೋದಕ್ಕೆ, ಕಾಫಿ ಬೆಳೆಗಾರರಿಗೆ, ಅದೆಲ್ಲಾನು ಕೂಡ ನಿಮ್ಮ ಎಕರೆ ಒಂದು ಲೆಕ್ಕದಲ್ಲಿ ಎಷ್ಟೆಷ್ಟು ಬೇಕಾಗತ್ತೆ ಅಂತ ಅದ್ರ ಆಪ್ ಅಲ್ಲಿ ನಿಮ್ಗೆಲ್ಲ ಮಾಹಿತಿ ಕೊಡುತ್ತೆ. ಸೊ ಇದು ಏನು ಎಷ್ಟೋ ವರ್ಷದ ಅನುಭವ ಆದ್ಮೇಲೆ ನಿಮ್ಗೆ ಗೊತ್ತಾಗಿರುವಂತದ್ದು ಮಾಹಿತಿ ಇಲ್ಲಿ ನಿಮ್ಮ ಫಿಂಗರ್ ಟಿಪ್ಸ್ ಅಲ್ಲೇ ಇವತ್ತು ಸಿಕ್ಕುವಂಥದ್ದು ಕಾಫಿ ಕೇರ್ ಆಪ್ ಮೂಲಕ. ಇನ್ಕ್ಯುಬೇಷನ್ ಸೆಂಟರ್ ಅಲ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಮಕ್ಕಳಲ್ಲಿ ಅಷ್ಟೊಂದು ಕಲ್ಪನೆಗಳಿರುತ್ತೆ, ಅವ್ರದೇ ಒಂದು ದೃಷ್ಟಿ ಇರುತ್ತೆ. ಆದ್ರೆ ಅದನ್ನ ಒಂದು ರಿಸ್ಕ್ ತಗೊಂಡು ಜಾಗ, ಒಳ್ಳೆ ಜಾಗ ಸಿಕ್ಕೋದಿಲ್ಲ ಸಾಮಾನ್ಯವಾಗಿ ಅವ್ರಿಗೆ. ನೇರ ಅವರು ವರ್ಕ್ಗೆ ಅಥವಾ ಉದ್ಯೋಗದ ಕಡೆ ಹೋಗ್ಬೇಕಾಗಿದೆ. ಅದಕ್ಕಾಗಿ ಇಲ್ಲಿ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ. 2-3 ವರ್ಷ ಅವ್ರು ಏನು ಒಂದು ಕಲ್ಪನೆ ಇದೆ, ಒಂದು ಐಡಿಯಾ ಇದೆ, ಅದನ್ನ ಒಂದು ಏನು ಕನಸಿದೆ ಅದನ್ನ ನೆನ್ಸ್ ಮಾಡುವಂತದ್ದು ಶಕ್ತಿ ಇಲ್ಲಿ ಬಂದಿದೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.